ಹೊರಗೆ ಕೊರೆಯುವ ಚಳಿ, ಇಡೀ ಜಗತ್ತೇ ಬೆಚ್ಚಗೆ ಮಲಗಿರೋ ಹೊತ್ತು. ಆದರೆ ಅದೇ ನಸುಕಿನ ಜಾವದಲ್ಲಿ ದೇವಸ್ಥಾನದ ಗಂಟೆಗಳು ಯಾಕೆ ಜೋರಾಗಿ ಬಡಿಯುತ್ತೆ? ಬನ್ನಿ, ಧನುರ್ಮಾಸದ ಈ ಆಚರಣೆ ಹಿಂದಿರೋ ಒಂದು ದೊಡ್ಡ ಕಾಸ್ಮಿಕ್ ರಹಸ್ಯವನ್ನ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಅದೇ ಅಲ್ವಾ ಮೊದಲ ಪ್ರಶ್ನೆನೇ ಅದು. ಅಂತಹ ಮೈ ಕೊರೆಯೋ ಚಳಿಯಲ್ಲಿ ತಣ್ಣೀರಲ್ಲಿ ಸ್ನಾನ ಮಾಡಿ ಹರಿನಾಮ ಸ್ಮರಣೆ ಮಾಡೋಕೆ ಭಕ್ತರ್ಗೆ ಯಾಕಿಷ್ಟು ಉತ್ಸಾಹ? ಇದೇನೋ ಸುಮ್ನೆ ಒಂದು ಸಂಪ್ರದಾಯನಾ, ಅಥವಾ ಇದರ ಹಿಂದೆ ಏನಾದ್ರೂ ಗಟ್ಟಿಯಾದ ಆಧ್ಯಾತ್ಮಿಕ ಕಾರಣ ಇದೆಯಾ?
ಅಷ್ಟೇ ಅಲ್ಲ, ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ವರ್ಷದ ಬೇರೆ ಎಲ್ಲ ತಿಂಗ್ಳು ಮದುವೆ, ಮುಂಜಿ ಅಂತ ಶುಭ ಕಾರ್ಯಗಳಿಂದ ಗಿಜಿಗಿಜಿ ಅಂತ ಇರುತ್ತೆ. ಆದ್ರೆ ಈ ಒಂದು ತಿಂಗ್ಳಿಗೆ ಮಾತ್ರ ಶೂನ್ಯ ಮಾಸ ಅಂತ ಯಾಕೆ ಕರೀತಾರೆ? ಯಾಕೆ ಈ ಟೈಮಲ್ಲಿ ಲೌಕಿಕ ಸಂಭ್ರಮಗಳಿಗೆಲ್ಲ ಬ್ರೇಕ್ ಹಾಕಲಾಗತ್ತೆ?
ಹಾಗಿದ್ರೆ ಬನ್ನಿ, ಧನುರ್ಮಾಸದ ಆಳವಾದ ರಹಸ್ಯ ಏನು ಅಂತ ಪುರಾಣದ ಕಥೆಗಳ ಮೂಲಕನೇ ತಿಳ್ಕೊಳ್ಳೋಣ. ನೋಡಿ, ಇದಕ್ಕೆ ಉತ್ತರ ಸಿಗೋದು ನಮ್ಮ ಕ್ಯಾಲೆಂಡರ್ನಲ್ಲಲ್ಲ, ಭೂಮಿಯ ಮೇಲೂ ಅಲ್ಲ. ಈ ರಹಸ್ಯವನ್ನ ಭೇದಿಸ್ಬೇಕಂದ್ರೆ ನಾವು ನಮ್ಮ ಟೈಮ್ ಲೆಕ್ಕಾಚಾರವನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ದೇವತೆಗಳ ಕಾಲಗಣನೆಯನ್ನ ನೋಡ್ಬೇಕು. ಉತ್ತರ ಇರೋದೇ ಅಲ್ಲಿ, ಆ ದೈವಿಕ ಕ್ಯಾಲೆಂಡರ್ನಲ್ಲಿ. ಸರಿ, ಹಾಗಿದ್ರೆ ಅದೇ ನಮ್ಮ ಮುಂದಿನ ವಿಷಯ, ದೇವತೆಗಳ ಕಾಲಗಣನೆ. ಈ ರಹಸ್ಯದ ಬೇರು ಇರೋದೇ ಇದ್ರಲ್ಲಿ. ಇದನ್ನ ದೇವಮಾನ ಅಂತ ಕರೀತಾರೆ. ಇದು ನಮ್ಮ ಮನುಷ್ಯರ ಸಮಯದ ಲೆಕ್ಕಕ್ಕಿಂತ ಪೂರ್ತಿ ಬೇರೆನೇ ಇರುತ್ತೆ.
ಇಲ್ಲಿ ನೋಡಿ, ಎಷ್ಟು ದೊಡ್ಡ ವ್ಯತ್ಯಾಸ ಅಂತ. ನಮಗೆ ಒಂದು ವರ್ಷ ಅಂದ್ರೆ 365 ದಿನಗಳು, ದೇವತೆಗಳಿಗೆ ಕೇವಲ ಒಂದೇ ಒಂದು ದಿನ, ಅಂದ್ರೆ ಒಂದು ಹಗಲು ಒಂದು ರಾತ್ರಿ ಅಷ್ಟೇ. ಸೂರ್ಯ ದಕ್ಷಿಣದ ಕಡೆ ಚಲಿಸೋ 6 ತಿಂಗಳ ದಕ್ಷಿಣಾಯನ ಇದೆಯಲ್ಲ, ಅದು ದೇವತೆಗಳಿಗೆ ಒಂದು ಪೂರ್ತಿ ರಾತ್ರಿ. ಹಾಗೇನೆ ಉತ್ತರಾಯಣದ 6 ತಿಂಗಳು ಅವರಿಗೆ ಒಂದು ಪೂರ್ತಿ ಹಗಲು. ಇಂಟ್ರೆಸ್ಟಿಂಗ್ ಅಲ್ವಾ?
ಹಾಗಿದ್ರೆ ಯೋಚನೆ ಮಾಡಿ, ದೇವತೆಗಳ ಆ ಸುದೀರ್ಘ ರಾತ್ರಿ ಅಂದ್ರೆ ದಕ್ಷಿಣಾಯನ ಮುಗಿಯೋಕ್ಕೆ ಬರೋ ಸಮಯವೇ ಈ ಧನುರ್ಮಾಸ. ನಮಗೆ ಸೂರ್ಯ ಹುಟ್ಟೋಕೆ ಮುಂಚಿನ 1.5 ಗಂಟೆ ಬ್ರಾಹ್ಮಿ ಮುಹೂರ್ತ ಅಲ್ವಾ? ಅದೇ ರೀತಿ ದೇವತೆಗಳಿಗೆ ಈ ಇಡೀ ಧನುರ್ಮಾಸವೇ ಅವರ ಪವಿತ್ರವಾದ ಬ್ರಾಹ್ಮಿ ಮುಹೂರ್ತ. ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಸರಿ, ದೇವತೆಗಳ ಈ ಬ್ರಾಹ್ಮಿ ಮುಹೂರ್ತ ಅಂತ ಗೊತ್ತಾಯಿತು. ಇದೇ ಸಮಯದಲ್ಲಿ ಒಂದು ಅದ್ಭುತವಾದ ಪೌರಾಣಿಕ ಘಟನೆ ನಡೆಯುತ್ತೆ. ಅದೇನ್ ಗೊತ್ತಾ? ತಮ್ಮ ತಪಸ್ಸಿನಿಂದ ಯೋಗನಿದ್ರೆಯಲ್ಲಿದ್ದ ಸಾಕ್ಷಾತ್ ಮಹಾವಿಷ್ಣುವನ್ನೇ ದೇವತೆಗಳು ಎಚ್ಚರಗೊಳಿಸಿದ ಕಥೆ.
ಕಥೆ ಹೀಗಿದೆ ನೋಡಿ. ಒಮ್ಮೆ ದೇವತೆಗಳೆಲ್ಲ ಸುಖ ಐಷಾರಾಮದಲ್ಲಿ ಮುಳುಗಿ ತಮ್ಮ ದೈವಿಕ ತೇಜಸ್ಸನ್ನೇ ಕಳ್ಕೊಳ್ತಾರೆ. ಆಗ ಬ್ರಹ್ಮದೇವರು ಒಂದು ಉಪಾಯ ಹೇಳ್ತಾರೆ. ಯೋಗನಿದ್ರೆಯಲ್ಲಿರೋ ವಿಷ್ಣುವನ್ನ ಎಬ್ಬಿಸಿದ್ರೆ ಮಾತ್ರ ಪರಿಹಾರ ಅಂತ. ಸರಿ, ದೇವತೆಗಳೆಲ್ಲ ಧನುರ್ಮಾಸದ ಆ ಕೊರೆಯೋ ಚಳಿಯಲ್ಲಿ ಕಠೋರ ತಪಸ್ಸಿಗೆ ಕೂರ್ತಾರೆ. ಅವರ ಅಚಲವಾದ ಭಕ್ತಿಗೆ ಮೆಚ್ಚಿದ ಶ್ರೀಹರಿ ಕೊನೆಗೂ ಆ ಪವಿತ್ರ ಬ್ರಾಹ್ಮಿ ಮುಹೂರ್ತದಲ್ಲಿ ತನ್ನ ಯೋಗನಿದ್ರೆಯಿಂದ ಕಣ್ಣು ತೆರೀತಾನೆ.
ಹೀಗೆ ಭಕ್ತರ ಕಷ್ಟಕ್ಕೆ ಕರಗಿ ಕಣ್ಣು ತೆರೆದ ವಿಷ್ಣು ದೇವತೆಗಳ ಭಕ್ತಿಗೆ ತುಂಬಾನೇ ಖುಷಿಯಾಗ್ತಾನೆ. ಆತ ಪ್ರಸನ್ನನಾಗಿ ಕೊಟ್ಟ ಆ ವರ ಇದೆಯಲ್ಲ, ಅದೇ ಧನುರ್ಮಾಸವನ್ನ ಇವತ್ತಿಗೂ ಅಷ್ಟೊಂದು ವಿಶೇಷವಾಗಿಸಿರೋದು. ಆಗ ವಿಷ್ಣು ಹೇಳ್ತಾನೆ, ದೇವತೆಗಳೇ, ನಿಮ್ಮ ಭಕ್ತಿಗೆ ಮೆಚ್ಚಿದ್ದೇನೆ. ನೀವು ನನ್ನನ್ನು ಎಬ್ಬಿಸಿದ ಈ ತಿಂಗಳು ಇನ್ಮುಂದೆ ನನಗೆ ಎಲ್ಲರಿಗಿಂತ ಪ್ರೀತಿಯ ತಿಂಗಳು. ಈ ತಿಂಗಳು ಪೂರ್ತಿ ನನಗೇ ಸೇರಿದ್ದು ಅಂತ. ನೋಡಿ, ಆ ಒಂದು ಮಾತಿನಿಂದ ಧನುರ್ಮಾಸಕ್ಕೆ ಎಂತಹ ದೈವಿಕ ಮಹತ್ವ ಬಂತು. ಇನ್ನು ಆ ವರದ ಪವರ್ ಎಷ್ಟಿದೆ ಗೊತ್ತಾ? ಬೇರೆ ಸಮಯದಲ್ಲಿ 1000 ವರ್ಷ ಕಠೋರ ತಪಸ್ಸು ಮಾಡಿದ್ರೆ ಏನು ಪುಣ್ಯ ಸಿಗುತ್ತೋ ಆ ಸಂಪೂರ್ಣ ಫಲ ಈ ಧನುರ್ಮಾಸದ ಒಂದೇ ಒಂದು ದಿನದ ಬ್ರಾಹ್ಮಿ ಮುಹೂರ್ತದ ಪೂಜೆಯಿಂದ ಸಿಗುತ್ತೆ ಅಂತ ಸ್ವತಃ ಭಗವಂತನೇ ವರಕೊಟ್ಟ. ಎಂಥ ಅದ್ಭುತ ಅಲ್ವಾ? ಅಷ್ಟಕ್ಕೆ ನಿಲ್ಲಲಿಲ್ಲ. ಈ ತಿಂಗಳಲ್ಲಿ ಮುಂಜಾನೆ ಎದ್ದು ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೋ ಅವರಿಗೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಸಿಗುತ್ತೆ. ಈ ಜನ್ಮದಲ್ಲಿ ಸುಖ, ಮುಂದಿನ ಜನ್ಮದಲ್ಲಿ ಮೋಕ್ಷ ಎರಡೂ ಖಂಡಿತ ಅಂತ ಶ್ರೀಹರಿಯೇ ಮಾತುಕೊಟ್ಟ. ಸರಿ, ಹಾಗಿದ್ರೆ ನಾವು ಮಾತು ಶುರು ಮಾಡಿದಾಗ ಕೇಳಿದ್ವಲ್ಲ, ಶೂನ್ಯ ಮಾಸ ಅಂತ ಯಾಕೆ ಕರೀತಾರೆ ಅಂತ, ಆ ಪ್ರಶ್ನೆಗೆ ವಾಪಸ್ ಬರೋಣ. ಇಲ್ಲಿ ಶೂನ್ಯ ಅಂದರೆ ಎಂಟಿ, ಖಾಲಿ ಅಂತ ಅರ್ಥ ಅಲ್ಲ. ಬದಲಾಗಿ ಇದು ಲೌಕಿಕದಿಂದ ಆಧ್ಯಾತ್ಮಿಕದೆಡೆಗೆ ಹೋಗುವ ಒಂದು ಪಯಣ. ಇದನ್ನ ಹೀಗೆ ಅರ್ಥ ಮಾಡ್ಕೋಬೇಕು. ಈ ತಿಂಗಳು ಲೌಕಿಕ ಕಾರ್ಯಗಳಿಗೆ, ಅಂದ್ರೆ ಮದುವೆ, ಮುಂಜಿ ಅಂತ ಗದ್ದಲ ಗೊಂದಲಗಳಿಗೆ ಶೂನ್ಯ. ಯಾಕಂದ್ರೆ ನಮ್ಮ ಗಮನವನ್ನೆಲ್ಲ ಬೇರೆಡೆ ಸೆಳೆಯೋ ಈ ವಿಷಯಗಳಿಂದ ದೂರ ಇದ್ರೆ ತಾನೇ ಆಧ್ಯಾತ್ಮಿಕ ಸಾಧನೆಗೆ ಪೂರ್ಣವಾಗಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋಕೆ ಸಾಧ್ಯ, ಭಗವಂತನ ಜೊತೆ ಸಂಪರ್ಕ ಸಾಧಿಸೋಕೆ ಸಾಧ್ಯ. ಇದಕ್ಕೆ ಉದಾಹರಣೆಗಳು ನಮ್ಮ ಇತಿಹಾಸದಲ್ಲಿ, ಪುರಾಣದಲ್ಲಿ ಬೇಕಾದಷ್ಟಿವೆ. ಭೂದೇವಿಯ ಅವತಾರವಾದ ಆಂಡಾಳ್ ತಾನು ಶ್ರೀರಂಗನಾಥನನ್ನೇ ಮದುವೆಯಾಗ್ಬೇಕು ಅಂತ ವ್ರತ ಮಾಡಿದ್ದು ಇದೇ ಧನುರ್ಮಾಸದಲ್ಲಿ. ಅಷ್ಟೇ ಯಾಕೆ, ಗೋಕುಲದ ಗೋಪಿಕೆಯರು ಶ್ರೀಕೃಷ್ಣನ ಪ್ರೀತಿಗಾಗಿ ಕಾತ್ಯಾಯಿನಿ ವ್ರತ ಮಾಡಿದ್ದು ಕೂಡ ಇದೇ ಪವಿತ್ರ ಮಾಸದಲ್ಲಿ. ಅದಕ್ಕೆ ಹೇಳೋದು, ಧನುರ್ಮಾಸ ಅಂದ್ರೆ ಸುಮ್ನೆ ಚಳಿಗಾಲದ ಒಂದು ತಿಂಗಳಲ್ಲ. ಇದು ನಮ್ಮೊಳವಿನ ಅಜ್ಞಾನ ಅನ್ನೋ ಕತ್ತಲನ್ನ ಓಡಿಸಿ ಶಿಸ್ತು, ಭಕ್ತಿ, ತ್ಯಾಗ ಇವೆಲ್ಲದರ ಮೂಲಕ ನಮ್ಮ ಆಧ್ಯಾತ್ಮಿಕ ಚೈತನ್ಯವನ್ನ ಜಾಗೃತಗೊಳಿಸುವ ಒಂದು ಅದ್ಭುತವಾದ ಅವಕಾಶ. ಕೊನೆಗೆ ಒಂದು ಪ್ರಶ್ನೆ. ಸ್ವತಃ ದೇವತೆಗಳೇ ಎದ್ದು ಭಗವಂತನನ್ನ ಪೂಜಿಸೋ ಈ ಪವಿತ್ರ ಸಮಯದಲ್ಲಿ ಮಾನವರಾದ ನಾವು ಮಲಗಿರೋದು ಸರಿನಾ? ಒಮ್ಮೆ